ಎಲ್ಲ ನಂಗೆ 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 ಅನ್ನೋ ಅವಸರ ಒಳಗುಂಟು. ನನ್ನನ್ನು ನಂಬಿ ನಾಲ್ಕು ಜನ ಇದ್ದಾರೆ ಅನ್ನೋ ಮನುಷ್ಯನಿಗೆ ಯಾರಿಗೆ ಮನಸ್ಸಿನ ನಿಯಂತ್ರಣ ಇರಲ್ಲ, ಅವನಿಗೆ ಮೈಮೇಲೆ ನಿಯಂತ್ರಣ ಇರೋದಿಲ್ಲ. ಈ ಪ್ರಶ್ನೆ ಅವನಿಗೆ ಅವನು ಹಾಕೊಂಡ್ರೆ ಅವನು ತಣ್ಣಗಾಗ್ತಾನೆ. ತಾಳ್ಮೆ ಯಾಕಿಲ್ಲ ಅಂತ ತಾನು ಶಬ್ದವನ್ನು ತಮೋಗುಣ ಅಂತ ಇಟ್ಟುಕೊಳ್ಳ, ಅದು ಜಾಸ್ತಿ ಇದ್ದಾಗ ಈ ತಾಳ್ಮೆ ಇರೋದಿಲ್ಲ ಅಲ್ವಾ? ಮನುಷ್ಯನಿಗೆ ಸಹನ ಅನ್ನೋದೇ ಭೂಮಿಯ ಗುಣ. ನೋಡಿ, ಅದಷ್ಟು ನಿಧಾನ ತಿರುಗುತ್ತೆ, ಹೈ ಸ್ಪೀಡಲ್ಲಿ ಸುತ್ತುತ್ತೆ. ನಾವು ಆ ಭೂಮಿಲಿ ಹುಟ್ಟಿದವು, ನಾವೇ ಎಷ್ಟು ಸ್ಪೀಡಲ್ಲಿ ಸುತ್ತೀವಿ, ಗಾಡೀಲಿ ಕೇಳೋದೇ ಬೇಡ. ನಮಗೇನು ಅಂದರೆ ಒಂದು ಎಕ್ಸೈಟ್ಮೆಂಟ್ ಉಂಟು, ಬೇಗ ದುಡ್ಡಾಗಬೇಕು, ಬೇಗ ನಾನು ದೊಡ್ಡಾಗಬೇಕು, ಒಂದೇ ದಿನಕ್ಕೆ ನಾ ಪ್ರಧಾನಿ ಆಗಬೇಕು, ಒಂದೇ ದಿನಕ್ಕೆ ಜಗತ್ತೆಲ್ಲ ನೋಡಬೇಕು, ಜಗತ್ತಲ್ಲಿರೋ ಎಲ್ಲದೂ ನಂಗೆ ಬೇಕು, ಹ್ಞೂ ಎಲ್ಲ ವಸ್ತುಗಳೇನೆಲ್ಲ ಸ್ಪೆಷಲ್ ಇದೆ ಎಲ್ಲ ನಮ್ಮನೇಲೇ ಇರಬೇಕು, ಹಾಂ ವಿಶೇಷವಾಗಿ ಬೊಗಳೋ ನಾಯಿಯೂ ನಮ್ಮನೇಲಿರಬೇಕು, ವಿಶೇಷವಾದ ಎ ಸಿ ನಮ್ಮನೇಲಿರಬೇಕು, ಓಸಿಲ್ ಸಿಗುವುದಷ್ಟು ನಮ್ಮನೇಲಿರಬೇಕು, ಮತ್ತು ನಾನು ಚಂದ ಕಾಣಬೇಕು, ಎಲ್ಲ ಗಾಡಿಗಳು ನಮ್ಮನೇಲಿರಬೇಕು ಅಲ್ವಾ? ಈ ಎಲ್ಲ ನನಗೆ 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 ಅನ್ನೋ ಅವಸರ ಒಳಗುಂಟು. ಅದರ ಪ್ರೊಜೆಕ್ಷನ್ ಅವನ ಬರವಣಿಗೆ, ಗಾಡಿ, ಬಾಡಿಯಲ್ಲಿರೋ ಪ್ರೊಜೆಕ್ಷನ್ನೇ ಬಾಡಿಯ ಅವಸರದ ಪ್ರೊಜೆಕ್ಷನ್. ಚಿಂತನೆಯಲ್ಲಿ ತಾಳ್ಮೆ ಇಲ್ಲ. ಅದೇ ಹೊರಗೆ ಒಬ್ಬ ಬುದ್ಧ ಬೌದ್ಧ ಮಾಂಕನ್ನು ಹೋಗಿ ನೋಡಿ, ಅವನ ಊಟ ನಿಧಾನ, ಕುತ್ಕೊಳ್ಳೋದು ನಿಧಾನ, ಮಾತು ಮೆದು, ಮನಸ್ಸಿನ ನಿಯಂತ್ರಣ ಇರುತ್ತೆ. ಯಾರಿಗೆ ಮನಸ್ಸಿನ ನಿಯಂತ್ರಣ ಇರಲ್ಲ ಅವನಿಗೆ ಮೈಮೇಲೆ ನಿಯಂತ್ರಣ ಇರೋದಿಲ್ಲ. ಯಾರಿಗೆ ಮೈಮೇಲೆ ನಿಯಂತ್ರಣ ಇಲ್ಲ, ಆ ಮೈ ಉಪಯೋಗಿಸೋ ಗಾಡಿ, ಬಾಡಿ, ಡ್ಯಾಡಿ ಯಾರಿಗೂ ನಿಯಂತ್ರಣ ಇರೋದಿಲ್ಲ. ಇದಿಷ್ಟೇ ಆಗಿರುತ್ತೆ ನೋಡು. ಟ್ರಾಫಿಕಲ್ಲಿ ಇನ್ಸ್ಪೆಕ್ಟ್ರಿಗೂ ತಾಳ್ಮೆ ಇಲ್ಲ, ಅವೆಲ್ಲ I D ನೋಡ್ತಾನೆ, ಕೊಡ ಐನೂರು ಅಂತಾಯ್ತು, ಹ್ಞೂ ಫೈನ್ ಕಟ್ಟ ಐನೂರು ಅಂತ ನೋಡಬೇಕಲ್ಲ, ಅಣ್ಣ ಯಾವ ಸ್ಥಿತಿಲಿದ್ದಾನೆ, ಜೋಬಲ್ಲಿ ದುಡ್ಡಿದೆಯಾ, ಫೈನ್ ಕಟ್ಟೋ ಪರಿಸ್ಥಿತಿಲಿದ್ದಾನ, ಯಾವ ಎಮರ್ಜೆನ್ಸಿ ಇಲ್ಲ, ಅದನ್ನೆಲ್ಲ ಕೇಳೋ ಪ್ರಶ್ನೆಯೂ ಅವಕ್ಕೂ ಇಲ್ಲ. ಅಯ್ಯೋ ಇವರಿಗೆ ಟ್ರಾಫಿಕ್ ಅವರು ಕಂಡ ತಕ್ಷಣ ಮೊದಲ ಸಿಗ್ನಲ್ ಹಾರಬೇಕು, ಅಲ್ಲಿ ಯಮ ಸಿಗ್ತಾನೆ, ಈ ಇನ್ಸ್ಪೆಕ್ಟ್ರ್ ಹೋದ, ಆ ಇನ್ಸ್ಪೆಕ್ಟ್ರ್ ಬಂದ. ಅರ್ಜೆನ್ಸಿಲಿ ಹೋಗಿದೆ ಎಲ್ಲಿಗೆ, ಆ್ಯಂಬುಲೆನ್ಸಲ್ಲಿ ಆಸ್ಪತ್ರೆಗೆ ಅಲ್ವಾ? ನಮ್ಮ ಹುಡುಗರು ಶಾಲೆ ಬಿಟ್ಟ ತಕ್ಷಣ ನೋಡು ಈ ಅಂತ ಹೋಗೋದು, ಎಲ್ಲಿಗೆ ಎಂತ ಮಾಡೋದಿಲ್ಲ, ಮನೆಗೆ ಹೋಗಿ ಅಲ್ಲಿ ಟಿ ವಿ ನೋಡ್ತಾ ಹೋಗೋದು. ಗಡಿಬಿಡಿ ಬಿಡ್ಬೇಕು ನೋಡಿ, ನಮ್ಮ ಪ್ರಾಣವನ್ನು ಪ್ರೀತಿಸಿದವನಿಗೆ ಗಡಿಬಿಡಿ ಇಲ್ಲ. ನನ್ನನ್ನು ನಂಬಿ ನಾಲ್ಕು ಜನ ಇದ್ದಾರೆ ಅನ್ನೋ ಮನುಷ್ಯನಿಗೆ ಫ್ಯಾಮಿಲಿ ಬಗ್ಗೆ ಒಂದು ಶ್ರದ್ಧೆ, ಕರ್ತವ್ಯ ದೃಷ್ಟಿ ಇದ್ದವನು, ಅವನ ಹತ್ರವೂ ಗಡಿಬಿಡಿ ಇರುವುದಿಲ್ಲ. ನಾನು ಏನು ಮಾಡಿದರೂ ನಡೆಯುತ್ತೆ, ನಂಗೆ ಯಾವುದ್ರೂ ಭಯ ಇಲ್ಲ ಅಂದವೇ ಜಾಸ್ತಿ ಗಾಡಿಯೂ ಗ್ಯಾರೇಜಿಗೆ ಹೋಗಿರುತ್ತೆ, ಆ ಬಾಡಿಯು ಆಸ್ಪತ್ರೆನೋ ಗ್ಯಾರೇಜಲ್ಲಿ ಮುರ್ಕೊಂಡು ಕೂತಿರುತ್ತೆ. ಅವಾಗ ನೀನು ಓಡು ಅಂದರೆ ಅವನು ಓಡೋಕ್ಕಾಗಲ್ಲ, ಯಾಕೆ ರಾಡ್ ಹಾಕಿರ್ತಾರಲ್ಲ ಕಾಲಿಗೆ.
ರಾಡ್ ಹಾಕಿರ್ತಾರೆ ನೋಡಿದ್ದೀರಾ? ಭಾರಿ ಓಡೋರ್ನೆಲ್ಲ ನಾವು ನೋಡಿದ್ದೀವಿ. ರಾಡ್ ಹಾಕಿ ಅವ ಮೆಲ್ಲ ಹೀಗೆ ಹೀಗೆ ಕುಂಟ್ತಾ ಬರೋದು. ಹೋಗ್ಬೇಕಾದ್ರೆ ಜಾಕ್ಸನ್, ಬರ್ತಾ ಮೈಕಲ್ ಜಾಕ್ಸನ್ ಅಂತ ನಾವು ನಮ್ಮ ಭಾಷಣದಲ್ಲಿ ಹೇಳ್ತದೆ. ಈ ಮೈಕಲ್ ಆಗೋದು ಬಿಡಬೇಕು. ಮೈ ಮೇಲೆ ಪ್ರಜ್ಞೆ ಇದ್ದರೆ ಮೈಕಲ್ ಆಗೋದಿಲ್ಲ. ಆ ತಾಳ್ಮೆ ಬರಲಿಕ್ಕಿರೋ ವಿಚಾರ ಕೂತವ ಚಿಂತನೆ ಮಾಡಬೇಕು. ಫಸ್ಟ್ ಪ್ರಶ್ನೆ, ನನ್ನ ಬಿ ಪಿ ಎಷ್ಟರಲ್ಲಿದೆ, ಯಾಕೆ ಹಿಂಗಾಯಿತು, ನಾನು ಎಂತಕ್ಕೆ ಓಡ್ತಾ ಇದ್ದೀನಿ, ಯಾವನಿಗೋಸ್ಕರ ಓಡ್ತಾ ಇರೋದು, ನಾನು ಇಷ್ಟೆಲ್ಲ ಸರ್ಕಸ್ ಮಾಡಿ ಊರು ಸಂತೆ ಮಾಡಿ ನನ್ನ ಆರೋಗ್ಯ ಹಾಳು ಮಾಡಿಕೊಂಡು ನಾನು ಯಾರನ್ನು ತೃಪ್ತಿಪಡಿಸ್ಲಿಕ್ಕೆ ಹೊರಟಿದ್ದೀನಿ? ಈ ಪ್ರಶ್ನೆ ಅವನಿಗೆ ಅವನು ಹಾಕೊಂಡ್ರೆ ಅವನು ತಣ್ಣಗಾಗ್ತಾನೆ. ಒಂದು. ಎರಡನೇ ದಾರಿ ಯೋಗಾಭ್ಯಾಸ ಮಾಡೋದು, ಮೂರನೇದು ಕೃಷಿ, ಇನ್ನೊಂದು ಧ್ಯಾನ. ಇದು ನಾನೆಲ್ಲ ಈ ಅರವತ್ತು ಕ್ರಾಸ್ ಆದವಿ ಕೇಳು. ಈ ಅರವತ್ತರಲ್ಲೂ ನೀವು ಅರವತ್ತು ಆ್ಯಂಗಲಲ್ಲಿ ತಿರುಗಿದ್ರಿ, ಇಂಪ್ಯಾಕ್ಟ್ ಏನು? ಬಿ ಪಿ, ಕೊಲೆಸ್ಟ್ರಾಲು, ಶುಗರ್, ಅದು ಬಿಟ್ಟು ಏನಾರು ಆಯಿತಾ? ಈ ಅಷ್ಟು ತಿರುಗಿದ ಮೇಯ್ನ್ ಉದ್ದೇಶ ಪ್ರಪಂಚಕ್ಕೆ ನನ್ನನ್ನೊಂದು ತೋರಿಸಬೇಕು ಅಂತ. ತೋರಿಸಿ ಪ್ರಪಂಚ ಏನು ಕೊಡ್ತು? ಒಂದು ಅವಾರ್ಡಿಗೋಸ್ಕರ ನೀನು ಎಷ್ಟು ಸಲ ಹಾಸ್ಪಿಟ್ಲು ಮೆಟ್ಲಿಗೆ ಹೋಗಿ ಅಂಥದ್ದು ವೆಂಟಿಲೇಟರನ್ನು ಇಟ್ಕೊಂಡು ಬಂದಿ ಅಣ್ಣ ಅಂತ ಈ ಎಲ್ಲ ಪ್ರಶ್ನೆ ಕೇಳಬೇಕು. ಆವಾಗ ಆ ಮನಸ್ಸಿಗೆ ವೇಗ ಹೋಗ್ತದೆ. ಸತ್ಯಕ್ಕಿರೋ ತಾಕತ್ತದು, ಶಸ್ತ್ರಕ್ಕಿಲ್ಲದ್ದು ಶಾಸ್ತ್ರಕ್ಕಿದೆ ಅನ್ನೋದು ನಾವು ಅದಕ್ಕೆ ಅಲ್ವಾ? ನಾವೆಷ್ಟೋ ರೌಡಿಗಳಿಗೆ ಈ ಪ್ರಶ್ನೆ ಕೇಳಿ, ಅಣ್ಣ ಇಷ್ಟೆಲ್ಲ ಸ್ಪೀಡ್ ಹೋಗಿ ಅವನ ತಲೆ ತೆಗೆದು ಕೈ ತೆಗೆದು ಏನೇನೋ ಮಾಡ್ದು, ಎಲ್ಲರೂ ಸೆಲ್ಯೂಟ್ ಹೊಡೆದ್ರು, ಸೆಲ್ಯೂಟ್ ಹೊಡೆಯೋರು ಜಾರ್ಸ್ ಒದ್ರು, ಎಲ್ಲವೂ ಆಯಿತು ನಿನಗೆ, what the result?